ನಮಸ್ಕಾರ ವೀಕ್ಷಕರೇ. ನೋಟ್ ಬ್ಯಾನ್ ವರ್ಕ್ ಆಗ್ಲಿಲ್ಲ, ರೈತ ಹೋರಾಟಕ್ಕೆ ಜನ ಕಿವಿ ಕೊಡ್ಲಿಲ್ಲ, ಜಿಎಸ್ಟಿ ಬಗ್ಗೆಯ ಆರೋಪದಿಂದ ಲಾಭ ಆಗ್ಲಿಲ್ಲ, ಚೌಕಿದಾರ್ ಚೋರ್ ಹೇ ಅಂದಿದ್ದಕ್ಕೆ ಜನರು ಉಗಿದ್ರು, ಕೋರ್ಟ್ನಿಂದಲೂ ಖಡಕ್ ಆದೇಶ ಬಂತು. ಇನ್ಯಾವ ಅಸ್ತ್ರವನ್ನ ಬಿಜೆಪಿ ವಿರುದ್ಧ ಪ್ರಯೋಗಿಸೋದು ಅಂತ ಯೋಚಿಸಿದ್ದ ರಾಹುಲ್ ಸಂವಿಧಾನವನ್ನ ಎಳೆದು ತಂದಿದ್ದಾಯ್ತು. ಆದ್ರೂ ಅದರಿಂದ ಯಾವುದೇ ಪ್ರಯೋಜನ ಆಗದೇ ಇದ್ದಾಗ ಶಾಕಿಂಗ್ ಆಶ್ವಾಸನೆಯೊಂದನ್ನ ಕೊಟ್ಟಿದ್ದಾರೆ. ಅದೇನಂದ್ರೆ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್, ಅರ್ಥಾತ್ ಆಸ್ತಿಗಳ ಮರು ಹಂಚಿಕೆ. ಇಂಥದ್ದೊಂದು ಕಾನ್ಸೆಪ್ಟ್ ರಾಹುಲ್ ತಲೆಗೆ ಬಂದಿದ್ದು ಹೇಗೆ ಅನ್ನೋದನ್ನ ಹುಡುಕ್ತಾ ಹೋದಾಗ ಕಾಂಗ್ರೆಸ್ ಹಿಂದೆ ಕಮ್ಯುನಿಸ್ಟ್ ನೆರಳಿದೆ ಅನ್ನೋ ಬಲವಾದ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಪ್ರಣಾಳಿಕೆ ಮಾತ್ರವಲ್ಲದೆ ಕಾಂಗ್ರೆಸ್ನ ಪ್ರತಿ ನಡೆ, ಪ್ರತಿ ಹೇಳಿಕೆಯಲ್ಲೂ ಕಮ್ಯುನಿಸ್ಟ್ ಸಿದ್ಧಾಂತ ಬೆನ್ನಿಗೆ ಇದೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಒಂದಷ್ಟು ಸಾಕ್ಷಿಗಳು ಕೂಡ ಸಿಗ್ತಾ ಇವೆ. ಇದೆಲ್ಲವನ್ನ ಗಮನಿಸ್ತಾ ಇರೋ ಜನರು ಹಾಗೂ ರಾಜಕೀಯ ವಿಶ್ಲೇಷಕರು ರಾಹುಲ್ ಗಾಂಧಿಯನ್ನ ಭಾರತದ ಪಾಲಿಗೆ ಮಾರಕ ವ್ಯಕ್ತಿ ಅಂತ ವ್ಯಾಖ್ಯಾನ ಮಾಡ್ತಿದ್ದಾರೆ. ಹಾಗಿದ್ರೆ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಬಗ್ಗೆ ಜನರು ಆತಂಕಗೊಂಡಿರೋದು ಯಾಕೆ? ರಾಹುಲ್ ಹೇಳಿಕೆಗಳ ಹಿಂದೆ ಇರೋದು ಯಾರು? ಈ ಭರವಸೆಯಿಂದ ಕಾಂಗ್ರೆಸ್ಗೆ ಪ್ಲಸ್ ಆಗಲಿದೆಯಾ? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ದೇಶದ ಆಸ್ತಿಗಳ ಹಂಚಿಕೆ ಕೇಳೋದಕ್ಕೆ ವಿಶೇಷವಾಗಿ ಅನ್ನಿಸ್ತಾ ಇದೆ. ಹಾಗಿದ್ರೆ ಎಲ್ಲಾ ಬಡವರನ್ನು ಶ್ರೀಮಂತರನ್ನಾಗಿಸೋ ಒಂದು ಒಳ್ಳೆ ಉದ್ದೇಶ ಇರಬಹುದಾ ಅಂತ ನೀವು ಯೋಚಿಸಿದ್ರೆ ಖಂಡಿತ ತಪ್ಪಾಗುತ್ತೆ. ಯಾಕಂದ್ರೆ ಈ ಮಾತನ್ನ ಹೇಳಿಕೊಂಡ ನಾಯಕರು ಯಾವ್ಯಾವ ದೇಶದಲ್ಲಿ ಅಧಿಕಾರಕ್ಕೆ ಬಂದ್ರೋ ಅಲ್ಲೆಲ್ಲ ಕೊನೆಗೆ ಸಂಕಷ್ಟ ಅನುಭವಿಸಿದ್ದು ಸಾರ್ವಜನಿಕರೇ. ಈ ಐಡಿಯಾಲಜಿಯ ಮೂಲ ಕಾರ್ಲ್ ಮಾರ್ಕ್ಸ್. ಆಸ್ತಿ ಹಂಚಿಕೆ ಅನ್ನೋ ಕಾನ್ಸೆಪ್ಟ್ ಅನ್ನ ಕಾಂಗ್ರೆಸ್ ತಂದಿರೋದು ಕಾರ್ಲ್ ಮಾರ್ಕ್ಸ್ನ 1848ರ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋದಿಂದ. 1850ರಿಂದ 1990ರವರೆಗೆ ಮಾರ್ಕ್ಸಿಸ್ಟ್ ನಾಯಕರು ಈ ಸಿದ್ಧಾಂತವನ್ನ ಹೇಳಿಕೊಂಡು ಅಧಿಕಾರ ಹಿಡಿತಾರೆ. ಅಂದಹಾಗೆ ಈ ಸಿದ್ಧಾಂತವನ್ನ ಈ ಹಿಂದೆ ಪಾಲಿಸಿದವರು ಯಾರು ಅಂತ ನೋಡ್ತಾ ಹೋದ್ರೆ ಅದು ಲೆನಿನ್, ಸ್ಟಾಲಿನ್ ಹಾಗೂ ಮಾವೋ. ಹೋಗ್ಲಿ, ಇದರಿಂದ ಬಡ ಜನರು ಉದ್ಧಾರ ಆದ್ರ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಬದಲಾಗಿ ಎಲ್ಲಾ ವರ್ಗದವರು ಬೀದಿಗೆ ಬರೋ ಹಾಗಾಯ್ತು ಅನ್ನುತ್ತೆ ಇತಿಹಾಸ. ಮೊದಲಿಗೆ ಈ ಆಸ್ತಿ ಹಂಚಿಕೆ ಅನ್ನೋ ಕಮ್ಯುನಿಸ್ಟ್ ಕಾನ್ಸೆಪ್ಟ್ ಏನು ಅನ್ನೋದನ್ನ ವಿವರಿಸ್ತೀವಿ. ಯಾರ ಬಳಿ ಹೆಚ್ಚು ಆಸ್ತಿ, ಹಣ ಹಾಗೂ ಇತರೆ ಪ್ರಾಪರ್ಟಿ ಇರುತ್ತೋ ಅದನ್ನೆಲ್ಲ ಕಿತ್ತುಕೊಂಡು ಬಡವರಿಗೆ ಹಂಚೋದು ಅಂತ. ಮೇಲ್ನೋಟಕ್ಕೆ ಇದೊಂಥರ ಸರಿ ಅನಿಸಿದ್ರು ಸ್ವಲ್ಪ ಯೋಚನೆ ಮಾಡಿ ನೋಡಿದ್ರೆ ಇದರ ನೆಗೆಟಿವ್ ಎಫೆಕ್ಟ್ ಏನು ಅನ್ನೋದು ಅರ್ಥವಾಗ್ತಾ ಹೋಗುತ್ತೆ. 1917ರ ಹೊತ್ತಲ್ಲಿ ದೊಡ್ಡ ಹೋರಾಟದ ಬಳಿಕ ರಷ್ಯಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರ ಕೈಗೆ ಸಿಗೋದಕ್ಕೆ ಮುನ್ನ ಲೆನಿನ್ ಹೇಳಿದ್ದು ಇದೇ ಮಾತನ್ನ: ಯಾರ ಬಳಿ ಹೆಚ್ಚು ಹಣ, ಜಾಗ, ಆಸ್ತಿ ಇದೆಯೋ ಅದೆಲ್ಲವನ್ನ ಕಿತ್ತುಕೊಂಡು ಸಮಾನವಾಗಿ ಹಂಚ್ತೀನಿ ಅಂತ.
ಆದ್ರೆ ಅಧಿಕಾರ ಸಿಕ್ಕ ಬಳಿಕ ಲೆನಿನ್ ಆಗಿದ್ದು ಸರ್ವಾಧಿಕಾರಿ. ಯಾವಾಗ ಈ ಫಾರ್ಮುಲಾ ಸಕ್ಸಸ್ ಆಯ್ತೋ, ಚೀನಾದ ಮಾವೋ ಇದನ್ನೇ ಅನುಸರಿಸ್ತಾ ಹೋಗ್ತಾರೆ. ಕಮ್ಯುನಿಸ್ಟ್ ಪ್ರಣಾಳಿಕೆಯಲ್ಲಿ ಈ ವಾಕ್ಯ ಅಚ್ಚಳಿಯದೆ ಉಳಿಯುತ್ತೆ. ಇನ್ನೊಬ್ಬರಿಂದ ಕಿತ್ತು ಎಲ್ಲರಿಗೂ ಹಣ ನೀಡ್ತೀವಿ ಅಂತ ಬಂದ ನಾಯಕರು ಕೊನೆಗೆ ಎಲ್ಲಾ ಆಸ್ತಿಯನ್ನು ದೋಚಿದ್ದು ಈಗ ಇತಿಹಾಸ. ಆದ್ರೆ ಇದರ ಸೈಡ್ ಎಫೆಕ್ಟ್ ಏನಾಯ್ತು ಅಂತ ನೋಡ್ತಾ ಹೋದ್ರೆ ರಕ್ತ ಚರಿತ್ರೆಯ ಅನಾವರಣವಾಗುತ್ತೆ. ಎಲ್ಲರಿಂದ ಹಣ ದೋಚುತ್ತಿದ್ದ ಕಮ್ಯುನಿಸ್ಟ್ ನಾಯಕರು ಅದನ್ನ ತಮ್ಮ ಬಳಿಯೇ ಇರಿಸಿಕೊಂಡು ಬಡವರನ್ನ ಯಾಮಾರಿಸಿದ್ರು. ಬಳಿಕ ಇದನ್ನ ನಂಬಿ ಮೋಸ ಹೋದವರು ಹಾಗೂ ಹಣ ಕಳೆದುಕೊಂಡವರು ಪ್ರಶ್ನೆ ಕೇಳೋದಕ್ಕೆ ಆರಂಭಿಸಿದ್ರು. ಆಗ ದನಿ ಎತ್ತಿದವರನ್ನೆಲ್ಲ ಕಗ್ಗೊಲೆ ಮಾಡುತ್ತೆ ಕಮ್ಯುನಿಸ್ಟ್ ಸರ್ಕಾರ. ದಾಖಲೆಗಳ ಪ್ರಕಾರ ಸ್ಟಾಲಿನ್ ಹಾಗೂ ಮಾವೋ ಅಧಿಕಾರಾವಧಿಯಲ್ಲಿ ಈ ರೀತಿ ಸರ್ಕಾರದ ವಿರುದ್ಧ ಮಾತನಾಡಿದ್ದ 10 ಕೋಟಿಗೂ ಅಧಿಕ ಜನರ ಕಗ್ಗೊಲೆ ನಡೆದಿದೆ. ಈ ಬಗ್ಗೆ ಹಲವು ದಾಖಲೆಗಳಿವೆ. ಈಗ ಸಾರ್ವಜನಿಕ ವಲಯದಲ್ಲಿ ಭಯ ವ್ಯಕ್ತವಾಗ್ತಾ ಇರೋದಕ್ಕೂ ಇದೇ ಕಾರಣ. ರಾಹುಲ್ ಗಾಂಧಿ ಹೊಸ ಆಶ್ವಾಸನೆ ಕಮ್ಯುನಿಸ್ಟ್ ಸಿದ್ಧಾಂತದ ಜಾರಿಗೆ ಮೊದಲ ಹೆಜ್ಜೆ. ಒಂದು ವೇಳೆ ಇದು ಸಾಧ್ಯವಾಯಿತು ಅಂದ್ರೆ ಜನರು ತಮ್ಮ ಸ್ವತಂತ್ರವನ್ನ ಕಂಪ್ಲೀಟ್ ಆಗಿ ಕಳೆದುಕೊಳ್ತಾರೆ. ಸಾರ್ವಜನಿಕರ ಹಣ, ಲ್ಯಾಂಡ್, ಪ್ರಾಪರ್ಟಿ, ಇನ್ವೆಸ್ಟ್ಮೆಂಟ್ ಎಲ್ಲವೂ ಸರ್ಕಾರದ ಕೈವಶವಾಗುತ್ತೆ. ಶೇರ್ ಮಾರ್ಕೆಟ್ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಸರ್ಕಾರವೇ ವಸತಿ ನೀಡುತ್ತೆ ಅನ್ನೋದು ಓಕೆ. ಆದ್ರೆ ಊಟ, ವಸತಿ, ನಿಗದಿತ ಸಂಬಳ ಬಿಟ್ಟು ಒಂದು ರು ಹೆಚ್ಚಿಗೆ ಸಂಪಾದಿಸೋ ಎಲ್ಲಾ ಅವಕಾಶಗಳನ್ನು ತಪ್ಪಿಸಿ ಹಾಕಲಾಗುತ್ತೆ. ಒಂದರ್ಥದಲ್ಲಿ ಕೊಟ್ಟಿದ್ದನ್ನ ಸುಮ್ಮನೆ ತಗೊಂಡು ಜೀವನ ಮಾಡಬೇಕು ಅನ್ನೋ ನಿಯಮ ಜಾರಿಯಾಗುತ್ತೆ. ಆದ್ರಿಂದ ರಾಹುಲ್ ಗಾಂಧಿ ಆಶ್ವಾಸನೆ ಹಾಗೂ ರಾಹುಲ್ ಗಾಂಧಿ ಎರಡೂ ದೇಶಕ್ಕೆ ಮಾರಕ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಚಾರ ಈಗ ಸಿಕ್ಕಾಪಟ್ಟೆ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಈಗ ಹಲವರಲ್ಲಿ ಒಂದಷ್ಟು ಪ್ರಶ್ನೆ ಬರ್ಬೋದು. ದೇಶದಲ್ಲಿ ಒಂದಷ್ಟು ಜನರು ಮಾತ್ರ ಶ್ರೀಮಂತರಾಗಿ ಒಂದಷ್ಟು ಜನರು ಮಾತ್ರ ಬಡವರಾಗಿ ಇದ್ರೆ ಇದು ಸಾಮಾಜಿಕ ನ್ಯಾಯ ಹೇಗಾಗುತ್ತೆ ಅಂತ, ಬಡವರ ಬದುಕು ಹಸನಾಗೋದು ಯಾವಾಗ ಅಂತ, ಶ್ರೀಮಂತರಿಂದ ಹಣ ಕಿತ್ತು ಬಡವರಿಗೆ ನೀಡಿದ್ರೆ ಏನು ತಪ್ಪು ಅನ್ನೋದು. ಮೇಲ್ನೋಟಕ್ಕೆ ಈ ಮಾತು ಸರಿ ಅನ್ನಿಸೋ ವಿಚಾರ ಇಟ್ಟುಕೊಂಡೇ ಕೆಲವರ ರಾಜಕೀಯ ನಡೀತಾ ಇದೆ ಅನ್ನೋದು ವಾಸ್ತವ. ನಿಮಗೆ ಒಂದು ಉದಾಹರಣೆಯನ್ನ ಕೊಡ್ತೀವಿ. ಇಬ್ಬರು ಬಾಲಕರು ಒಂದೇ ಶಾಲೆಯಲ್ಲಿ ಅಥವಾ ಒಂದೇ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ ಅಂದ್ಕೊಳ್ಳಿ. ಇಬ್ಬರಿಗೂ ಒಂದೇ ರೀತಿಯ ಪಾಠ ಹೇಳಿಕೊಟ್ರು ಇಬ್ಬರ ಮಾರ್ಕ್ಸ್, ಇಂಟ್ರೆಸ್ಟ್, ಪ್ಯಾಷನ್, ಸಾಮರ್ಥ್ಯ ಎಲ್ಲವೂ ಒಂದೇ ರೀತಿ ಇರಬೇಕು ಅಂತ ನಿರೀಕ್ಷಿಸೋದಕ್ಕೆ ಸಾಧ್ಯವಿಲ್ಲ. ಮುಂದೆ ಇವರಿಬ್ಬರ ಜೀವನದಲ್ಲಿ ಒಬ್ಬ ವ್ಯಕ್ತಿ ಉನ್ನತ ಹಂತಕ್ಕೆ ಹೋಗಬಹುದು, ಇನ್ನೊಬ್ಬ ದೊಡ್ಡ ಸಂಬಳ ಪಡೆಯೋದಕ್ಕೆ ಸಾಧ್ಯವಾಗದೆ ಸಣ್ಣ ಕೆಲಸದಲ್ಲೇ ಉಳಿಬಹುದು. ಈಗ ದೊಡ್ಡ ಹಂತಕ್ಕೆ ಹೋದವನ ಹಣವನ್ನ ಕಿತ್ತು ಸಣ್ಣ ಮಟ್ಟದಲ್ಲಿ ಇದ್ದವನ ಉದ್ಧಾರ ಮಾಡ್ತೀವಿ ಅಂದ್ರೆ ಅದು ಸರಿನಾ? ಅಥವಾ ಇದೇ ರೀತಿ ಮಾಡ್ತಾ ಹೋದ್ರೆ ದೇಶ ಬಡತನದಿಂದ ಮುಕ್ತ ಆಗುತ್ತಾ ಅನ್ನೋದನ್ನ ಯೋಚಿಸ್ಬೇಕಾಗತ್ತೆ.
ಹಾಗಿದ್ರೆ ಇದಕ್ಕೆಲ್ಲ ಮೂಲ ಪರಿಹಾರ ಏನು ಅಂದ್ರೆ ಅದು ಬಡತನ ಯಾಕೆ ಬಂತು ಅನ್ನೋದರ ಅಧ್ಯಯನ, ಬಡತನದಲ್ಲಿ ಇದ್ದವರನ್ನ ಮೇಲೆ ತರೋದು ಹೇಗೆ ಅನ್ನೋದರ ಬಗ್ಗೆ ಅಧ್ಯಯನ, ಯಾವ ಶಕ್ತಿಯನ್ನ ನೀಡಿದ್ರೆ ಅವರು ಬಡತನ ರೇಖೆಯಿಂದ ಹೊರಬರಲು ಸಾಧ್ಯವಾಗುತ್ತೆ ಅನ್ನೋದರ ಅಧ್ಯಯನ. ಇದೆಲ್ಲದಕ್ಕೂ ಮೂಲ ಅಂದ್ರೆ ಅದು ಶಿಕ್ಷಣ. ಯಾವ ಬಾಲಕ ಅಥವಾ ಬಾಲಕಿ ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಂಡ್ರೆ ಅದು ಬಡತನ ನಿರ್ಮೂಲನೆಯ ಮೊದಲ ಹೆಜ್ಜೆ ಆಗುತ್ತೆ ಅನ್ನೋದು ವಾಸ್ತವ. ಒಬ್ಬೊಬ್ಬ ಬಡವನ ಜೀವನದಲ್ಲೂ ತಮ್ಮ ಪರಿಸ್ಥಿತಿಗೆ ಬೇರೆ ಬೇರೆ ಕಾರಣಗಳಿರುತ್ತೆ. ಅದೆಲ್ಲವನ್ನ ಬಿಟ್ಟು ಇದ್ದವರ ಬಳಿ ಕಿತ್ತುಕೊಂಡು ಇಲ್ಲದವರಿಗೆ ಕೊಡ್ತೀವಿ ಅನ್ನೋದನ್ನ ನಂಬಿಕೊಂಡ್ರೆ ಜನರು ಸುಮ್ಮನಿರ್ತಾರಾ ಅನ್ನೋದು ಮೊದಲ ಪ್ರಶ್ನೆ. ಅಲ್ಲದೆ ನಮ್ಮಿಂದ ಕಿತ್ತುಕೊಳ್ತಾರೆ ಅಂತ ಗೊತ್ತಾದ್ರೆ ಯಾರೂ ಕೂಡ ಉನ್ನತ ಹಂತಕ್ಕೆ ಹೋಗೋ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ದೊಡ್ಡ ದೊಡ್ಡ ಕಂಪನಿಗಳನ್ನ ಸ್ಥಾಪಿಸೋದಕ್ಕೂ ಯಾರು ಮನಸ್ಸು ಮಾಡೋದಿಲ್ಲ. ಹೊಸ ಹೊಸ ಕಂಪನಿಗಳು ಸೃಷ್ಟಿಯಾಗದೇ ಇದ್ರೆ ಉದ್ಯೋಗ ಹುಟ್ಟೋದಿಲ್ಲ. ಅಂತಿಮವಾಗಿ ಇದರ ಎಫೆಕ್ಟ್ ಆಗೋದು ಪ್ರತಿಯೊಬ್ಬ ದೇಶವಾಸಿಯ ಮೇಲೆ. ಇಷ್ಟೆಲ್ಲಾ ವಿಚಾರಗಳು ಒಂದಕ್ಕೊಂದು ಅಂಟಿಕೊಂಡಿವೆ. ಇದೆಲ್ಲವನ್ನ ಬಿಟ್ಟು ಕಿತ್ತು ಕೊಡ್ತೀವಿ ಅಂತ ರಾಹುಲ್ ಹೇಳ್ತಾ ಇರೋದು ಈಗ ಕಾಂಗ್ರೆಸ್ ಮೇಲೆ ಜನರಿಗೆ ಇನ್ನಷ್ಟು ಅಸಮಾಧಾನ ಹುಟ್ಟುವಂತೆ ಮಾಡ್ತಾ ಇದೆ. ನಾವಾಗ್ಲೇ ಹೇಳಿದ ಹಾಗೆ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಹಾಗೂ ರಾಹುಲ್ರ ಭಾಷಣ, ಟ್ರಿಪ್, ಯಾತ್ರೆ ಸೇರಿ ಪ್ರತಿಯೊಂದನ್ನು ಕಮ್ಯುನಿಸ್ಟ್ ಸಿದ್ಧಾಂತಿಗಳು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅನ್ನೋದು. ಈ ಹಿಂದೆ ರಾಹುಲ್ ಇತರೆ ದೇಶಗಳಿಗೆ ವಿಸಿಟ್ ನೀಡಿ ಭಾರತದ ಆಂತರಿಕ ವಿಚಾರಗಳನ್ನ ಮಾತನಾಡೋದು ಹಾಗೂ ಅವಹೇಳನ ಮಾಡುವುದರ ಹಿಂದೆಯೂ ಇದೇ ಅಜೆಂಡಾ ಇತ್ತು ಅನ್ನೋದಕ್ಕೆ ಹಲವು ಸಾಕ್ಷ್ಯಗಳು ಸಿಗ್ತಾ ಇವೆ. ಭಾರತವನ್ನ ವಿದೇಶಿ ಶಕ್ತಿಗಳು ಹ್ಯಾಂಡಲ್ ಮಾಡಬೇಕು ಅನ್ನೋ ಮಹದಾಸೆಯೂ ಇದೆ ಅಂತ ಹಲವರು ಆರೋಪಿಸ್ತಾ ಇದ್ದಾರೆ. ಆದ್ರೆ 2024ರಲ್ಲಿ ಅಧಿಕಾರ ಹಿಡಿಯೋದು ಸಾಧ್ಯವೇ ಇಲ್ಲ ಅನ್ನೋದು ಮನದಟ್ಟಾಗಿದೆ. ಕೊನೆ ಪಕ್ಷ ಗೆಲುವಿನ ಪ್ರಮಾಣವನ್ನ ಕಡಿಮೆ ಮಾಡುವಲ್ಲಿ ಯಶಸ್ವಿಯಾದರೂ ಒಂದರ್ಥದಲ್ಲಿ ಗೆದ್ದ ಲೆಕ್ಕವೇ. ಯಾಕಂದ್ರೆ ಪ್ರಧಾನಿ ಮೋದಿ 370 ಸೀಟ್ಗಳ ಗುರಿ ಹೊಂದಿದ್ದಾರೆ. ಅವರೇ ಹೇಳಿದಂತೆ ಇಷ್ಟು ಸೀಟ್ ಬಂತು ಅಂದ್ರೆ ಪ್ರಮುಖ ವಿಧೇಯಕ ಹಾಗೂ ತಿದ್ದುಪಡಿಗಳಿಗೆ ಯಾರ ಅಡ್ಡಿಯೂ ಇರೋದಿಲ್ಲ ಅಂತ. ಒಂದು ವೇಳೆ ಇದನ್ನ ತಪ್ಪಿಸುವಲ್ಲಿ ಯಶಸ್ವಿಯಾದ್ರೆ ಮತ್ತೆ ಮುನ್ನೆಲೆಗೆ ಬಂದು ಅಡ್ಡಗಾಲು ಹಾಕಬಹುದು. ಜನರಲ್ಲಿ ಎರಡೆರಡು ವಿಚಾರಗಳನ್ನ ಬಿತ್ತಿ ಗೊಂದಲ ಉಂಟು ಮಾಡಿ ಜನರನ್ನ ಅರ್ಥಾತ್ ವೋಟನ್ನ ಡಿವೈಡ್ ಮಾಡಬಹುದು. ಇದು ಮುಂಬರೋ ವಿಧಾನಸಭಾ ಚುನಾವಣೆಗಳಲ್ಲಿ ವರ್ಕೌಟ್ ಆಯ್ತು ಅಂದ್ರೆ 2029ರ ಎಲೆಕ್ಷನ್ ನಲ್ಲಿ ಇನ್ನಷ್ಟು ಗಟ್ಟಿಯಾಗಬಹುದು ಅನ್ನೋ ಲೆಕ್ಕಾಚಾರ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಮೊದಲು ಸಂವಿಧಾನದ ವಿಚಾರ ಹೇಳಿದಾಗ್ಲೇ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಆಗಬಹುದು ಅಂತ ಕಾಂಗ್ರೆಸ್ ಯೋಚನೆ ಮಾಡಿತ್ತು. ಆದ್ರೆ ಅದು ವರ್ಕೌಟ್ ಆಗ್ಲಿಲ್ಲ. ಈಗ ವೆಲ್ತ್ ಡಿಸ್ಟ್ರಿಬ್ಯೂಷನ್ ಕೂಡ ಅಂತ ದೊಡ್ಡ ಇಂಪ್ಯಾಕ್ಟ್ ಮಾಡ್ತಾ ಇಲ್ಲ ಅನ್ನೋದು ವಾಸ್ತವ. ಆದ್ರಿಂದ ಚುನಾವಣೆಗೆ ಬೆರಳೆಣಿಕೆ ದಿನಗಳು ಇರೋ ಹೊತ್ತಲ್ಲೇ ಇನ್ಯಾವುದಾದ್ರೂ ಇಂಥದ್ದೇ ವಿಚಾರವನ್ನ ರಾಹುಲ್ ಮುಂದೆ ತರಬಹುದು ಅಂತ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಇದಕ್ಕೆ ಜನರು ಸ್ಪಂದಿಸ್ತಾರಾ ಅಥವಾ ಚುನಾವಣಾ ದಿಕ್ಕೆ ಬದಲಾಗುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.